ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ನೋಡ್ತಾ ಹೋಗೋಣ. ಇವತ್ತಿನ ರೇಟ್ ಬಂದ್ಬಿಟ್ಟು ನಿನ್ನೆಗಿಂತ ಸ್ವಲ್ಪ ಏರಿಕೆ ಕಂಡಿದೆ ಅಂತಲೇ ಹೇಳ್ಬೋದು. ರೈತರಿಗೂ ಕೂಡ ಸ್ವಲ್ಪ ಮಂದಹಾಸನೆ ಅಂತಲೇ ಹೇಳ್ಬೋದು. ರಾಯಚೂರು, ಕಲಬುರಗಿ, ವಿಜಯಪುರ, ಯಾದಗಿರಿ, ಬಳ್ಳಾರಿ ಮುಂತಾದ ಜಿಲ್ಲೆಯಲ್ಲಿ ಏನು ಮಾರ್ಕೆಟ್ ಪ್ರೈಸ್ ಇದೆ, ಇವತ್ತಿನ A P M C market price ನೋಡ್ತಾ ಹೋಗೋಣ. ನಮ್ಮದು ಕೂಡ A P M C market ಇದೆ. ನೀವೇನಾದರೂ ತೊಗರಿ, ಕಡಲೆ, ಜೋಳ, ಮೆಕ್ಕೆಜೋಳ, ಸಜ್ಜೆ ಮುಂತಾದವು ಏನಾದರೂ ಸೇಲ್ ಮಾಡಬೇಕಾ? ಖಂಡಿತ ಸೇಲ್ ಮಾಡಿ, ನಾನು ಕೂಡ ಪರ್ಚೇಸ್ ಮಾಡ್ಕೊಳ್ತೀನಿ. ಅದೇ ರೀತಿಯಾಗಿ ವಾಟ್ಸಪ್ ಗ್ರೂಪ್ ಸಹ ಮಾಡಿದ್ದೀನಿ, ಲಿಂಕ್ ಸಹ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಜಾಯ್ನ್ ಆಗಿದ್ದರೆ ಜಾಯ್ನ್ ಆಗಿದೆ. ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ತದನಂತರವಾಗಿ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ನಿಮಗೆ ಜಾಯಿನ್ ಬಟನ್ ಕಾಣುತ್ತೆ. ಜಾಯ್ನ್ ಆದರೆ ಮೆಂಬರ್ಸ್ ಆಗಿ ಆ್ಯಡ್ ಆಗ್ತೀರ ಅಂತ ಹೇಳ್ತಾ ಇವತ್ತಿನ ಕಲಬುರಗಿ ಮಾರ್ಕೆಟ್ ನೋಡಿದಾಗನೇ ಏನು ರೇಟ್ ಆಗಿದೆ ಅಂತ ಏಳು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಮುನ್ನೂರು, ಎಂಟು ಸಾವಿರದ ಐದುನೂರು, ಎಂಟು ಸಾವಿರದ ಎಂಟುನೂರ ಐವತ್ತು ರೂಪಾಯಿವರೆಗೂ ಕೂಡ ಇವತ್ತಿನ top quality rate Kalaburagi market ಪ್ರತಿ ನೂರು ಕೆ ಜಿಗೆ ಆಗಿದೆ. ಅದೇ ಲಿಂಗಸೂರು ಮಾರ್ಕೆಟ್ ನೋಡ್ತಾ ಹೋದರೆ ಏಳು ಸಾವಿರದ ಐದುನೂರು ರೂಪಾಯಿಂದ ಹಿಡಿದು ಏಳು ಸಾವಿರದ ಒಂಬೈನೂರು, ಎಂಟು ಸಾವಿರ, ಎಂಟು ಸಾವಿರದ ಮುನ್ನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ನಾಲ್ಕುನೂರು ರೂಪಾಯಿ average price, top quality rate ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ ನೋಡಿ, ಲಿಂಗಸೂರು ಮಾರ್ಕೆಟ್ ಪ್ರೈಸ್. ಅದೇ ರಾಯಚೂರು ಮಾರ್ಕೆಟ್ ಕೇಳ್ತಾ ಇದ್ರೆ ರಾಯಚೂರು ಮಾರ್ಕೆಟ್ ಪ್ರತಿ ಕ್ವಿಂಟಲ್ಗೆ ಬಂದ್ಬಿಟ್ಟು ಏಳು ಸಾವಿರದ ಐದುನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರ, ಎಂಟು ಸಾವಿರದ ಒಂದುನೂರು, ಎಂಟು ಸಾವಿರದ ಮುನ್ನೂರು ರೂಪಾಯಿವರೆಗೂ ಕೂಡ, ಎಂಟು ಸಾವಿರದ ಮುನ್ನೂರ ಐವತ್ತು, ನಾಲ್ಕುನೂರು ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ಇವತ್ತಿನ ಮಾರ್ಕೆಟ್ ಪ್ರೈಸ್ ಪ್ರತಿ ನೂರು ಕೆ ಜಿಗೆ ಆಗಿದೆ ನೋಡಿ. ಅದೇ ಬೀದರ್ನಲ್ಲಿ ನೋಡ್ತೋಗೋಣ. ಬೀದರ್ ಎ ಪಿ ಎಮ್ ಸಿ ಮಾರ್ಕೆಟ್ನಲ್ಲಿ ಇವ ಇದು ಮುಂಜಾನೆಯ ರೇಟ್ ಆಗಿರುತ್ತೆ ನೋಡಿ. ಏಳು ಏಳು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ಮುನ್ನೂರು, ಎಂಟು ಸಾವಿರದ ನಾಲ್ಕುನೂರು, ಎಂಟು ಸಾವಿರದ ಆರುನೂರ ತೊಂಬತ್ತು ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ಅಂದರೆ ಏಳ್ನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಬೆಳಗಿನ ಮಾರ್ಕೆಟ್ ಪ್ರೈಸ್ ಆಗಿದೆ ನೋಡಿ ಪ್ರತಿ ನೂರು ಕೆ ಜಿಗೆ. ಅದೇ ಯಾದಗಿರಿ ಮಾರ್ಕೆಟ್ ನೋಡ್ತಾ ಹೋದರೆ ಏಳು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಎಂಟು ಸಾವಿರದ ನಾಲ್ಕುನೂರು, ಎಂಟು ಸಾವಿರದ ಆರುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಯಾದಗಿರಿ ಮಾರ್ಕೆಟ್ ಪ್ರೈಸ್ ಪ್ರತಿ ನೂರು ಕೆ ಜಿಗೆ ಆಗಿದೆ ನೋಡಿ. ಟಾಪ್ ಕ್ವಾಲಿಟಿ ರೇಟ್ ಆಗಿರುತ್ತೆ. ಅದೇ ವಿಜಯಪುರ ಮಾರ್ಕೆಟ್ ಪ್ರೈಸ್ ನೋಡ್ತಾ ಹೋದರೆ ವಿಜಯಪುರ್ನಲ್ಲಿ ಏನು ರೇಟ್ ಆಗಿದೆ, A P M C market price ಬಂದ್ಬಿಟ್ಟು ಏಳು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಏಳು ಸಾವಿರದ ಎಂಟುನೂರು, ಎಂಟು ಸಾವಿರ ರೂಪಾಯಿವರೆಗೂ ಕೂಡ ಇವತ್ತಿನ ಟಾಪ್ ಕ್ವಾಲಿಟಿ ರೇಟ್ ಪ್ರತಿ ನೂರು ಕೆ ಜಿಗೆ ಆಗಿದೆ ನೋಡಿ. ನಾನು ತಿಳಿಸಿಕೊಡುವ ರೇಟ್ ಬಂದ್ಬಿಟ್ಟು ನಿಮ್ಮ ಸ್ಥಳೀಯ ಎ ಪಿ ಎಮ್ ಸಿ ಮೇಲೆ ನೂರರಿಂದ ಎರಡುನೂರು ರೂಪಾಯಿ ಡಿಫ್ರೆಂಟ್ ಆಗಿರುತ್ತೆ ನೋಡಿ. ಹೆಚ್ಚಾದರೂ ತೊಗೊಂಡಿರ್ಬೋದು, ಇಲ್ಲ ಕಡಿಮೆ ತಗೊ ತಗೊಂಡಿರ್ತಾರೆ. ಬಾಗಲಕೋಟೆ ಮಾರ್ಕೆಟ್ ಬಂದ್ಬಿಟ್ಟು ಇವತ್ತಿನ A P M C market ಏಳು ಸಾವಿರ ರೂಪಾಯಿಂದ ಹಿಡಿದು ಏಳು ಸಾವಿರದ ಎರಡುನೂರು, ಏಳು ಸಾವಿರದ ನಾಲ್ಕುನೂರು, ನಾಲ್ಕುನೂರ ಐವತ್ತು, ಐದುನೂರು ರೂಪಾಯಿವರೆಗೂ ಕೂಡ ಇವತ್ತಿನ ಪ್ರತಿ ನೂರು ಕೆ ಜಿಗೆ ಲಾಸ್ಟ್ ಆಗಿದೆ ನೋಡಿ ಸ್ಥಳೀಯ ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ. ಅದೇ ಕಡಲೆ ರೇಟ್ ಕೂಡ ಇಲ್ಲಿ ನಾನು ಕೂಡ ವಿಡಿಯೋ ಮಾಡಿ ಹಾಕಿರ್ತೀನಿ, ನೀವು ಬೇಕಿದ್ರೆ ಹೋಗಿ ನೋಡಿ ಅಂತ ಹೇಳ್ತಾ, ಮತ್ತು ನಿಮ್ಮ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ತಪ್ಪದೆ ಕಮೆಂಟ್ ಮಾಡಿ. ಹಲವಾರು ರೈತರು ಕೂಡ ನೋಡ್ತಿರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ನಿಮ್ಮ ಕಮೆಂಟಿಂದ ಅಂತ ಹೇಳ್ತಾ. ಮತ್ತು ಯಾ ಇದು ಇವತ್ತಿನ ರೇಟ್ ಆಗಿರುತ್ತೆ, ಇದು ಮುಂಜಾನೆ ರೇಟ್ ಆಗಿರುತ್ತೆ. ಮಧ್ಯಾಹ್ನ ಮತ್ತು ಸಾಯಂಕಾಲದ ರೇಟ್ ನಾನು ಗ್ರೂಪ್ಗೆ ಜಾಯ್ನ್ ಆಗಿದ್ದರೆ ಅಲ್ಲೇ ತಿಳಿಸ್ಕೊಡ್ತೀನಿ, ಇಲ್ಲ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಒಳ್ಳೆ ವಿಡಿಯೋ ನೋಡ್ತಾ ಕಮೆಂಟ್ ನೋಡ್ತಾ ನೀವು ತಿಳ್ಕೊಬೋದು. ಮತ್ತು ಯಾವುದೇ ರೀತಿಯಾಗಿ ಬೆಲೆಗಳ ಬಗ್ಗೆ ಮಾಹಿತಿ ಬೇಕಿದ್ರೂ ಕೂಡ ಖಂಡಿತವಾಗಿಯೂ ಕಮೆಂಟ್ ಮಾಡಿ. ನಮ್ಮದು ಕೂಡ A P M C market ಇದೆ. ಯಾವುದೇ ರೀತಿ ಏನಾದರೂ ಕಡಲೆ, ಜೋಳ ಏನಾದರೂ ಸೇಲ್ ಮಾಡಂಗಿದ್ರೆ ಮಾಡಿ ಕೂಡ ನಾನು ಕೂಡ ಪರ್ಚೇಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಯಾವುದೇ ರೀತಿಯಾಗಿ ಡೌಟ್ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನೀವೇನಾದರೂ ನಮಗೆ ಯೂಟ್ಯೂಬ್ ಚಾನಲ್ ನೋಡ್ತಾ ಸಬ್ಸ್ಕ್ರೈಬ್ ಆದ ನಂತರ ಜಾಯಿನ್ ಬಟನ್ ಕಾಣುತ್ತೆ, ಜಾಯ್ನ್ ಆದರೆ ನೀವು ಕೂಡ ನಮಗೆ ಮೆಂಬರ್ಸ್ ಆಗಿ ಆ್ಯಡ್ ಆಗ್ತೀರಾ, ಬೇಗನೆ ಕಮೆಂಟ್ಗೆ ಉತ್ತರ ಸಿಗ್ತಾ ಅಂತ ಹೇಳ್ತಾ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.